ಗಂಟ ಬೊಮ್ಮಾಯಿ ಮನೆ ಮುಂದೆ, ಯಡಿಯೂರಪ್ಪ ಮನೆ ಮುಂದೆ, ಬೆಳ್ಳಿ ಪ್ರಕಾಶ್ ಮನೆ ಮುಂದೆ, ಸುಭಾಷ್ ಕಲ್ಲೂರು ಪಾಗಲ್ ಆಗ್ಯಾನಂತ. ಇರಲಿಲ್ಲ, ಆಡಿಟ್ ರಿಪೋರ್ಟ್ ಇರಲಿಲ್ಲ, ಬ್ಯಾಲೆನ್ಸ್ ಶೀಟ್ ಇರಲಿಲ್ಲ. ಯಾವುದೇ ನೆಟ್ ಡೆಟ್ಗೆ ಇಪ್ಪತ್ನಾಲ್ಕು ಕೋಟಿ ನಮ್ಮ ನೌಕರ ಸಂಬಳ ಬಾಕಿ. ಇದು ನೀವು ಚಾಲು ಏನ್ ಮಾಡೋದು? ಒಂದು ಕೋಟಿ ದೇಡ್ ಕೋಟಿ ಹಿಂದಿನ ಲೆಕ್ಕ ಮುಂದಿನ ಲೆಕ್ಕ ತಗೊಳಕ್ ಬಂದೇ ಮಾಡ್ಲಿಕ್ಕೆ ನಾವು ಆರು ತಿಂಗಳು ನಡ್ಸ್ಲಕ್ ಆಗಿಲ್ಲ.
ಸರ್, ತಾವು ಏನಂತಂದ್ರೆ ಆ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾಗಿ ತಾವು ಏನಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಏಪ್ರಿಲ್ ತಿಂಗಳಲ್ಲಿ ತಾವು ಆಯ್ಕೆ ಮಾಡಿಕೊಂಡು ಆಯ್ಕೆ ಆದ್ರಿ ಅಧ್ಯಕ್ಷ ಸ್ಥಾನಕ್ಕೆ. ನಿಮ್ಮ ಅಧ್ಯಕ್ಷ ಸ್ಥಾನದ ಒಂದು ಕುರಿತಂತೆ ಹೇಳೋದಾಗಿದ್ದಲ್ಲಿ ಆ, ಅವತ್ತು ಯಾವ ರೀತಿ ಫ್ಯಾಕ್ಟರಿ ಪ್ರಾರಂಭವಾಯಿತು, ಹೇಗಿತ್ತು ಅಲ್ಲಿನ ಆ ಒಂದು ಸಮಯದ ವ್ಯವಸ್ಥೆ ಹೇಗಿತ್ತು?
ಸರ್, ಎರಡು ಸಾವಿರ ಇಪ್ಪತ್ತೊಂದು ಏನು ಎಲೆಕ್ಷನ್ ಆದಮೇಲೆ ನಮ್ಮದೇ ಆದಂಥ ಬಹುಮತ ಬಂತು, ನಮ್ಮದೇ ಪೆನಲ್. ನಮ್ಮ ಪೆನಲ್ ಬಹುಮತ ಬಂದ ಮೇಲೆ ಎಲ್ಲರೂ ಕೂಡಿ ನಮಗೆ ಅಧ್ಯಕ್ಷ ಸ್ಥಾನವನ್ನು ಯುನಾನಿಮಸ್ ಮಾಡಿದ್ರು. ನಾನು ಅಧ್ಯಕ್ಷನಾದೆ. ಅಧ್ಯಕ್ಷನಾದ್ಮೇಲೆ ಅಲ್ಲಿ ಯಾವುದೇ ಥರದಂಥ ಸರ್ಕಾರದ ಎಮ್ ಡಿ ಇರಲಿಲ್ಲ ಆ ಸಮಯದಲ್ಲಿ.
ಹ್ಮ್.
ಸರ್ಕಾರದವರೇ ಎಲೆಕ್ಷನ್ ಮಾಡಿದ್ರು, ಎಲೆಕ್ಷನ್ ಆಯಿತು.
ಹ್ಮ್.
ಆಮೇಲೆ ನಾವು ಒಂದು ಈಗ ಆಡಳಿತ ಮಂಡಳಿ ನಡ್ಸ್ಕೊಂಡು ಹೋಗ್ಬೇಕು, ಏನೇನಿದೆ ಫ್ಯಾಕ್ಟ್ರಿ ಅಂತ ತಿಳ್ಕೊಬೇಕಾದ್ರೆ ನಾವೆಲ್ಲ ಒಂದು ಇದ್ದಂಥ ಏನು ನಮ್ಮದು ಕ್ಲಾರಿಕಲ್ ಸ್ಟಾಫ್ ತಗೊಂಡು ಮಾತಾಡಿ ಎಲ್ಲ ವಿಚಾರ ಮಾಡಿದಾಗ ಅಲ್ಲಿ ಒಂದು ಪೇಪರ್ ಸಿಗಲಿಲ್ಲ.
ಹ್ಮ್. ಹ್ಮ್.
ಒಂದು ಕರೆಕ್ಟ್ ಕ್ಯಾಶ್ ಬುಕ್ ಇರಲಿಲ್ಲ, ಆಡಿಟ್ ರಿಪೋರ್ಟ್ ಇರಲಿಲ್ಲ, ಬ್ಯಾಲೆನ್ಸ್ ಶೀಟ್ ಇರಲಿಲ್ಲ, ಯಾವುದೇ ಥರದಂಥ ಪೇಪರ್ಸ್ ಇರಲಿಲ್ಲ. ನಾವೊಂದು ಏನು ತಿಳ್ಕೊಬೇಕು ಹೆಂಗೆ, ಏನು ಮಾಡ್ಬೇಕಪ್ಪ ಕೆಲಸ.
ಹ್ಮ್.
ಈಗ ಮುಂದೆ ನಾವು ಸಾಲ ಸೂಲ ಕೇಳ್ಬೇಕಂದ್ರೆ ಅಲ್ಲಿ ಯಾವುದೂ ನಮ್ಮ ಕ್ಯಾಶ್ ಬುಕ್ನಲ್ಲಿ ಒಂದು ಹತ್ತು ರೂಪಾಯಿ ಇರಲಿಲ್ಲ ಬ್ಯಾಲೆನ್ಸ್.
ಹ್ಮ್.
ಫ್ಯಾಕ್ಟ್ರಿ ಎಲೆಕ್ಷನ್ ಕೂಡ ಬಹಳ ಆ, ಒಂದು ಗೌರ್ಮೆಂಟ್ ಸಾಲ ಗೌರ್ಮೆಂಟ್ ನಡೆಸಿದಂಗೆ ಮಾಡ್ತಾರೆ.
ಹ್ಮ್.
ಅದಾದ್ಮೇಲೆ ಅಲ್ಲೇನಿತ್ತು ಅಂದ್ರೆ ಆ್ಯಕ್ಚುಲಿ ಆ ಹಿಂದಿನವ್ರು ಏನು ಎಲೆಕ್ಷನ್ ಬಂದ್ ಮಾಡಿದ್ರು ಫ್ಯಾಕ್ಟ್ರಿ ಆಗಿರ್ಬೋದು, ಆ ನೌಕರ್ ಮತ್ತು ಮ್ಯಾನೇಜ್ಮೆಂಟ್ ನಡುವೆ ಜಗಳ ಆಗಿ ಬಹುತೇಕ ಆ ಸಕ್ರೆ ಇತ್ತಲ್ಲಿ ಪ್ರೊಡಕ್ಷನ್ ಮಾಡಿ ಸಕ್ರೆ, ಬಹುತೇಕ ಸಕ್ರೆ ನನಗೆ ಅಂದಾಜು ಸನ್ಸ್ ನೆನಪಿಲ್ಲ, ಮೂವತ್ತೆರಡು ಇದು ಒಂಬತ್ತು ಕೋಟಿ ರೂಪಾಯಿ ಸಕ್ಕರೆ ಇತ್ತಲ್ಲ ಅಂದಾಜು.
ಹ್ಮ್. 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 ಹ್ಮ್.
ಒಂಬತ್ತು ಕೋಟಿ ರೂಪಾಯಿ ಸಕ್ಕರೆ ಅಲ್ಲಿ ಜಮಾ ಇತ್ತು.
ಹ್ಮ್.
ಎಲ್ಲಿ ಫ್ಯಾಕ್ಟ್ರಿ ಅದು ನಮ್ಮ ಲೇಬರ್ ಏನು ಮಾಡ್ಯಾರ, ಪೇಮೆಂಟ್ ಸಲುವಾಗಿ ಅವ್ರು ಲೇಬರ್ ಲೇಬರ್ ಮಾಡ್ಗೊತ್ತಿಲ್ಲ ಅವ್ರಿಗೆ.
ಹ್ಮ್.
ಆಡಳಿತ ಮಂಡಳಿ ಆಡಳಿತ ಮಂಡಳಿ ಲೇಬರ್ ನಡುವೆ ಸಾಮರಸ್ಯ ಇರಲಿಲ್ಲ.
ಹ್ಮ್.
ಆ ಸಕ್ಕರೆ ಮಾತ್ರ ಅಲ್ಲಿತ್ತು, ಜಿ- ಜಿಲ್ಲಾಧಿಕಾರಿ ಅಂಡರ್ದಾಗಿತ್ತು.
ಓಕೆ. ಹ್ಮ್.
ನಾವು ಹೊಸ ಮಂಡಳಿ ಬಂದ್ಮೇಲೆ ನಾವೇನು ಮಾಡಿದ್ವಿ, ನಮಗೆ ಏನು ಅಂಕಿ ಸಂಖ್ಯೆ ಬೇಕಲ್ಲ, ಇದು ಏನಪ್ಪ ಫ್ಯಾಕ್ಟ್ರಿ ಏನು ಕೊಡೋದೆಷ್ಟು ತೊಂಬದೆಷ್ಟು ಏನಿದೆ ಅಂತ ತಿಳ್ಕೊಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅಲ್ಲಿ ಯಾವುದು ಕ್ಯಾಶ್ ಬುಕ್ಕು ಯಾವುದು ಬ್ಯಾಲೆನ್ಸ್ ಇತ್ತು ಏನು ಸಿಗಲಿಲ್ಲ.
ಹೌದು.
ನಮಗೆ ಅನ್ನಿಸ್ತು ಇದು ಹ್ಯಾಂಗೆ ನಾವು ಹೋಗ್ಬೇಕು ಮುಂದೆ ಅಂಥೇಳಿ ನಾವು ಎಲ್ಲರೂ ಕೂಡ ವಿಚಾರ ಮಾಡಿ ಒಬ್ಬ ಸಿ ಎನ್ ಬಂದ್ಬಿಟ್ಟು ಚಾರ್ಟೆಡ್ ಅಕೌಂಟ್ ಬಂದು ಹೋಗಿ ಸರ್, ನಮಗೆ ಫ್ಯಾಕ್ಟ್ರಿಗೆ ನಾವೆಲ್ಲ ಯಾವುದೂ ಥರ ನಮ್ಗೆ ಮಾಹಿತಿ ಸಿಗ್ತಲ್ಲ, ಜಿಲ್ಲಾಧಿಕಾರಿ ನಮ್ಗೆ ಚಾರ್ಜ್ ಕೊಟ್ಟ ಒಂದು ಬರೀ sign second handed over second over ಆಯ್ತು.
ಹ್ಮ್. ಹ್ಮ್. ಹ್ಮ್.
ಸಕ್ಕರೆ ಅವ ಹೇಳ್ದ ಒಂಬತ್ತು ಕೋಟಿ ರೂಪಾಯಿ ಸಕ್ಕರೆ ಇಲ್ಲ ಅಪ್ರಾಕ್ಸಿಮೇಟ್ಲಿ.
ಈಗ ನೀವು ಬಂದಂತ ಸಂದರ್ಭ ಏನ್ ಎರಡ್ ಸಾವಿರದ ಇಪ್ಪತ್ತೊಂದು ನೀವೇನ್ ಅಧ್ಯಕ್ಷರಾದ್ರಲ್ಲ, ಆ ಸಮಯದಲ್ಲಿ ಏನಂತಂದ್ರೆ ಜಿಲ್ಲಾಧಿಕಾರಿಗಳ ಆ ಒಂದು ಅವರ ಒಂದು ಅಧೀನದಲ್ಲಿ ಏನಂದ್ರೆ ಒಂಬತ್ತು ಕೋಟಿಯ ಬೆಲೆ ಬಾಳತಕ್ಕಂತ ಸಕ್ಕರೆ ಇತ್ತು.
ಬೆಲೆ ಬಾಳ ಸಕ್ಕರೆ ಇತ್ತು. ಇತ್ತು.
ಹ್ಮ್.
ಪ್ರೊಡಕ್ಷನ್ ಮಾಡಿದ್ರು, ಮಾರ್ಗೊತ್ತಿಲ್ಲ ಲೇಬರ್ಸ್ ಹಾಗೆ ಇತ್ತು.
ಹ್ಮ್ ಹ್ಮ್
ಆಮೇಲೆ ನಾ ಹೇಳಿದೆ ಡಿ ಸಿ ಅವ್ರಿಗೆ, ಸರ್ ತಾವು ಮಾರಿ ಲೇಬರ್ ಪೇಮೆಂಟು ಸ್ವಲ್ಪ ಅಲ್ಲಿ ಇದು ಎಲ್ಲರೂ ಕೊಡ್ಬೇಕಾಗಿತ್ತು ಅಂದ್ರೆ, ಏ ಇಲ್ಲಪ್ಪ ಅವೆಲ್ಲ ತೊಂದರೆ ಆಯಿತು, ನಾವು ಅದಕ್ಕೆ ಕೈ ಹಾಕ್ಲಕ್ಕೆ ಹೋಗಿಲ್ಲ, ಒಂದೆರಡು ಸಲ ಮಾರ್ದೆ ಅದು ಆಗಲಿಲ್ಲ, ಬರಲಿಲ್ಲ, ಯಾರು ಸರಿ ಆಗಲಿಲ್ಲ, ಅದಕ್ಕೆ ತಾವು ಮಾರ್ಬೋದು, ಅದೇ ಹೊಸ ಎಲೆಕ್ಷನ್ ಬಾಡಿ ಅದ ಮಾರ್ಬೋದು ಅಂತ ಹೇಳಿದ್ರು.
ಹ್ಮ್ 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 ಹ್ಮ್.
ನಾವು ಅವಾಗ ಏನು ಮಾಡಿದ್ವಿ, ಇಲ್ಲಿ ಏನೇನಾದ್ರು ಅಂತ ತಿಳ್ಕೊಳಕ್ಕೆ ನೋಡಿದ್ವಿ.
ಹ್ಮ್.
ಯಾವ್ದಾದ್ರು ಟುಡೇ that ಡೇಟಿಗೆ ಇಪ್ಪತ್ನಾಲ್ಕು ಕೋಟಿ ನಮ್ಮ ನೌಕರ ಸಂಬಳ ಬಾಕಿ ಇತ್ತು.
ಹ್ಮ್.
ಸುಮಾರು ಹೇಳ್ತಾ ಇದ್ದೀನಿ, ಇಪ್ಪತ್ನಾಲ್ಕು ಕೋಟಿ ನೌಕರ ಸಂಬಳ ಬಾಕಿ.
ಇಪ್ಪತ್ನಾಲ್ಕು ಕೋಟಿ ಸಂಬಳ ಬಾಕಿ.
ಇಪ್ಪತ್ನಾಲ್ಕು ನಾಲ್ಕು ವರ್ಷದ ಹೊಸಕ್ಕೆ ಇಪ್ಪತ್ನಾಲ್ಕೈದು ವರ್ಷದ್ದು ಪೇಮೆಂಟ್ ಆಗಿದ್ದಿಲ್ಲ ಅವರಿಗೆ.
ಹ್ಮ್ ಹ್ಮ್
ಆಮೇಲೆ ಅದ್ರ ಜೊತೆ ಹತ್ತು ಕೋಟಿ ಪಿ ಎಫ್ ಅಂಡ್ ಗ್ರ್ಯಾಚ್ಯುಟಿ ಇತ್ತು ಅದ್ರೊಳಗೆ.
ಹ್ಮ್ ಹ್ಮ್
ಅದಕ್ಕೆ ಬಿಟ್ಟು ಟೋಟಲ್ ನಮ್ಮ ಲೆಕ್ಕದಾಗ ಮೂವತ್ನಾಲ್ಕು ಕೋಟಿ ಪೇಮೆಂಟ್ ಇತ್ತು ಅವ್ರು.
ಮೂವತ್ನಾಲ್ಕು ಕೋಟಿ ಇತ್ತು.
Including gratuity and P F.
Hmm hmm Include.
Including. ಆಮೇಲೆ ಪೂರ್ಣ ಲೈಟ್ ಬಿಲ್ಲು ಕಟ್ಟಿಲ್ಲ ಅಂತ ಹೇಳಿ ಕೆ ಡಿಸ್ಕನೆಕ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಪೂರ್ಣ ಕಸಲಲ್ಲಿ ಇತ್ತು ನಮ್ಮ ಇಡೀ ಫ್ಯಾಕ್ಟ್ರಿ ಕಸಲ ಕಸಲಿಯಲ್ಲಿ ಇತ್ತು.
ಹ್ಮ್ ಹ್ಮ್
ಅದು ಕೇಳಿದಾಗ ಅದು ಒಂದೂವರೆ ಕೋಟಿ ಕೊಡೋದು ಅಂತ ಗೊತ್ತಾಯ್ತು.
ಹ್ಮ್.
ಅಪ್ರಾಕ್ಸಿಮೇಟ್ ನನಗೆ ಫಿಗರ್ಸ್ ನೆನಪಿಲ್ಲ, ಸ್ವಲ್ಪ ಅಪ್ರಾಕ್ಸ್ ಹಿಂದೆ ಮುಂದೆ ಹೇಳ್ತಾ ಇದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಆ, ಅದು ಆಯಿತು.
ಹ್ಮ್.
ಮತ್ತು ಪಿ ಎಫ್ ಯಾವಾಗ ಆಲ್ರೆಡಿ ನಾವು ಮಾಡಿದ್ವಿ ಪಿ ಎಫ್, ಅದು ಕೊಡಬೇಕಾದಂಥದ್ದು ಪಿ ಎಫ್.
ಹ್ಮ್.
ಈ ಪಿ ಎಫ್ ಒಂದೂವರೆ ಕೋಟಿ ಪಿ ಎಫ್ ಡ್ಯೂ ಇತ್ತು.
ಹ್ಮ್ ಹ್ಮ್
ಒಂದೂವರೆ ಕೋಟಿ ಪಿ ಎಫ್ ಡ್ಯೂ ಇತ್ತು ಹೆಚ್ಚಕಮ್ಮ. ಮತ್ತು ನಮ್ಮದೇನು ಕೆ ಕೆ ಪಿ ಸಿ ಎಲ್ನಲ್ಲಿ ಒಂದೂವರೆ ಕೋಟಿ ಕೊಡಬೇಕಾಗಿತ್ತು.
ಹ್ಮ್.
ಪಿ ಎಫ್ ಒಂದೂವರೆ ಕೋಟಿ, ಮೂರು ಕೋಟಿ.
ಹ್ಮ್ ಹ್ಮ್
ನಾವು ಒಂದೂವರೆ ಕೋಟಿ ನಾನು ಲೇಬರ್ ಪೇಮೆಂಟ್ ಮಾಡಿದೆ. ನೋಡಪ್ಪ, ಅಪ್ರಾಕ್ಸಿಮೇಟ್ ತಗೊಳ್ಳಿ, ಲೆಕ್ಕಪತ್ರ ಇರ್ತದೆ, ಯಾಕೆ ನೀವು ಭಾಳ ದಿನ ಇದಾಗಿಲ್ಲ ಅಂದ್ಕೊಂಡು ಅವ್ರಿಗೆ ಒಂದು ಲಿಸ್ಟ್ ಕೊಟ್ಟೆವು.
ಹ್ಮ್
ನಾಲ್ಕೂವರೆ ಕೋಟಿ ರೂಪಾಯಿ ನನಗೆ ಬಂದಂಥ ಇದರಲ್ಲಿ ನಾವು ಕೊಡ್ತೀವಿ. ಇನ್ನೂ ನಾಲ್ಕೂವರೆ ಕೋಟಿ ರೂಪಾಯಿ ನಮ್ಮ ಡಬಲ್ ಲಾಕ್ ಡಿ ಸಿ ಬ್ಯಾಂಕದು ಅಲ್ಲಿಂದ ಇತ್ತು ಸಕ್ರಿ.
ಹ್ಮ್ ಹ್ಮ್
ನಮಗೆ ಮಾರ್ಕೊಳಕ್ಕೆ ಬರ್ತಿಲ್ಲ ಅದು. ಡಿ ಸಿ ಬ್ಯಾಂಕ್ದವ್ರು ಡಬಲ್ ಲಾಕ್ ಕೊಟ್ಟರೆ, ಡಿ ಸಿ ಬ್ಯಾಂಕ್ ಪರ್ಮಿಷನ್ ಕೊಟ್ಟರೆ ಮಾರ್ಲಾಕ್ ಬರ್ತಿತ್ತು.
ಹ್ಮ್.
ಸೊ ಡಿ ಸಿ ಬ್ಯಾಂಕ್ದವ್ರಿಗೆ ಹೈಪೋತಿಕೇಶನ್ ಇರೋದ್ರಿಂದ ಅವ್ರು ಅರ್ಧ ನಾಲ್ಕೂವರೆ ಕೋಟಿ ತೊಗೊಂಡ್ರು.
ಹ್ಮ್ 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 ಹ್ಮ್
ನಾಲ್ಕೂವರೆ ತೊಗೊಂಡು ನಾವೆಲ್ಲ ಇಲ್ಲೆಲ್ಲ ಕೆಲಸ ಮಾಡಿದೆ.
ಹ್ಮ್ ಹ್ಮ್
ಹೆಚ್ಚಕಮ್ಮ ನಿಮಗೆ ಇದು ನಾಲ್ಕೂವರೆ ಕೋಟಿ ಇಲ್ಲಿ ಸರಿ ಐತೆ ಇದು ಹೆಚ್ಚಕಮ್ಮ.
ಓಕೆ.
ಒಂದು ಐದು ಹತ್ತು ಲಾಖ ಆ ಕಡೆ ಈ ಕಡೆ ನನಗೆ ಐಡಿಯಾ ಬರೋದು. ಒಂದೂವರೆ ಕೋಟಿ ಪಿ ಎಫ್, ಒಂದೂವರೆ ಕೋಟಿ K P C L bill, ಒಂದೂವರೆ ಕೋಟಿ ಸ್ಯಾಲ್ರಿ ಹೆಚ್ಚಕಮ್ಮ.
ಹ್ಮ್ ಹ್ಮ್ ಹ್ಮ್.
ನಾಲ್ಕೂವರೆ ಕೋಟಿ ಐತಿದು. ನಾಲ್ಕೂವರೆ ಕೋಟಿ ಡಿ ಸಿ ಬ್ಯಾಂಕ್.
ಹ್ಮ್ ಹ್ಮ್
ಸೊ ಒಂಬತ್ತು ಕೋಟಿ ಮುಗಿತಾರ.
ಹೌದು.
ನಿಮ್ಗೆ ಐಡಿಯಾ ಬಂತಾರಲ್ಲ, ಸಾಕು.
ಹ್ಮ್.
ಸಂಕ್ಷಿಪ್ತ ಲೆಕ್ಕ ಇದು.
ಹ್ಮ್ ಹ್ಮ್
ಮುಂದೆ ಏನು ಮಾಡಬೇಕು ಅಂತ ತಿಳ್ಕೊಂಡು ನಾವೇನು ಮಾಡಿದ್ವಿ, ಮೊದಲೇ ನಮ್ಮ ಸಿ ಎಂ ಯಡಿಯೂರಪ್ಪನವ್ರು ಇದ್ರು, ನೋಡಪ್ಪ ಫ್ಯಾಕ್ಟ್ರಿಗೆ ನಾನು ಸಹಾಯ ಮಾಡ್ತೀನಿ, ನೀವೆಲ್ಲ ಗೋ ಹೆಡ್ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಈಗ ಅದು ಮುಂದೆ ಮಾಡ್ತೀವಿ ಅದು ಮಾಡ್ತೀವಿ ಅಂತ ಅಂದ ಕೂಡಲೇ ಮುಂದೇನಾಯ್ತು, ಯಡಿಯೂರಪ್ಪನವ್ರು ಜೂನ್ ಜುಲೈ ನಾವು ಮೇದಾಗ ಏಪ್ರಿಲ್ದಾಗ ಬಂದು ಎರಡು ಮೂರು ತಿಂಗಳು ಹೋಯ್ತು ನಮಗೆ ಇದು ಬ್ಯಾಲೆನ್ಸ್ ಶೀಟ್ ಮಾಡಿಸ್ಲಿಕ್ಕೆ.
ಹ್ಮ್ ಹ್ಮ್
ಆ ಬ್ಯಾಲೆನ್ಸ್ ಶೀಟ್ ಲೆಕ್ಕಪತ್ರ ಮಾಡ್ಲಿಕ್ಕೆ ಮೂರು ತಿಂಗಳು ನಾಲ್ಕು ತಿಂಗಳು ಹೋಯ್ತು.
ಹ್ಮ್ ಹ್ಮ್
ಅಲ್ಲಿ ತನಕ ನಮ್ಗೆ ಏನೂ ಗೊತ್ತಾಗಲಿಲ್ಲ. ಕೊನೆಗೆ ಅವ್ರು ಹೇಳಿದ್ರು ಏನು ಮಾಡ್ತೀನಪ್ಪ ಅಂದಮೇಲೆ ಜೂನ್ ಜುಲೈದಾಗ ಅವರು ವಯ ಯಡಿಯೂರಪ್ಪನ ವಯಸ್ಸಾಗ್ಯದ ಅಂತ ತಿಳಿಸ್ರಲ್ಲ, ಸಿ ಎಮ್ ಡ್ರಾಪ್ ಆಯ್ತು ಅವ್ರು.
ಹ್ಮ್ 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 ಹ್ಮ್
ಡ್ರಾಪ್ ಆದ ಕೂಡ ನಮಗಲ್ಲಿ ಯಾರು ಹೇಳೋರು ಕೇಳೋರು ಇಲ್ಲಪ್ಪಲೇ, ಯಾರು ಮೈ ಮೇಲೆ ಹಾಕೊಂಡು ಕೆಲಸ ಮಾಡಲಿಲ್ಲ.
ಓಕೆ.
ಅದು ಸಮಸ್ಯೆ ಆಯ್ತು ನಮಗೆ.
ಹ್ಮ್
ಏನು ಮಾಡಬೇಕು, ಫ್ಯಾಕ್ಟ್ರಿ ನಮ್ಮ ಪಾಪ ಜನ ಇಷ್ಟೆಲ್ಲ ನಮಗೆ ಭರವಸೆ ಮಾಡ್ಯಾರ ರೈತರು, ಈಗ ಎಲ್ಲ ಎಂಪ್ಲಾಯೀಸ್ ಸಮಸ್ಯೆ ಅದ, ನಾವು ಬಂದಿದ್ದೇವೆ ಒಂದು ಏನೋ ಮಾಡ್ಬೇಕಂತ, ಯಾಕೆ ಮಾಡಬೇಕು ಒಂದು ಐಡಿಯಾ ಮಾಡಿದೆವು.
ಹ್ಮ್ ಹ್ಮ್
ಯಾರು ವರ್ಷಕ್ಕೆ ಸಹ ಯಾರು ಇಲ್ಲಿ ದುಡ್ಡು ಮನೇಲಿ ಎಲ್ಲಿ ಮಾಡ್ತಾರೆ ಅವ್ರ ದುಡ್ಡು ತೊಗೊಂಬಲ್ಲಿ ಅಂತ ಹೈದರಾಬಾದ್ದಾಗ ಹೋಗಿ ಅವ್ರೊಬ್ಬ ಅವ್ರಿಗೆ ಮೊಲೆಸಸ್ಸು ಸಕ್ಕರೆ ಬೇಕಾಯ್ತು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಮೊಲೆಸಸ್ ಸಕ್ಕರೆ ಸರ್ ನಮ್ಗೆ ಕೊಡ್ರಿ ಅಂತ ಹೇಳಿ ಆ ಇದ್ದಂಥ ಪ್ರೆಸೆಂಟ್ ಮಾರ್ಕೆಟ್ಗಿಂತ ಸ್ವಲ್ಪ ಕಮ್ಮಿ ಹೆಚ್ಚ ಮಾಡಿಕೊಂಡು ಒಂದು ಅಗ್ರಿಮೆಂಟ್ ಮಾಡ್ಕೊಂಡು ಅವ್ರ ಹೆಸರು ದುಡ್ಡು ತೊಗೊಂಬಂದೆವು.
ಹ್ಮ್
ದುಡ್ಡು ತೊಗೊಂಬಂದು ಫ್ಯಾಕ್ಟ್ರಿ ಚಾಲು ಮಾಡ್ಬೇಕು, ಅವ್ರು ಹಂಗಾರ ಮಾಡ್ಬೇಕು, ಬಂದಾಗ್ಯದ ಫ್ಯಾಕ್ಟ್ರಿಲಿ ಎರಡು ವರ್ಷ ಚಾಲು ಮಾಡ್ಬೇಕಂತ ನಮ್ಮ ನಮ್ಮ ಹಠ ಇದು.
ಹ್ಮ್ ಹ್ಮ್
ಹ್ಯಾಂಗಾರ ಆಗ್ಯತ್ತು ನೋಡೋಣ, ಅದು ಧೈರ್ಯ ಮಾಡಿದೆ ನಾವು ಎಲ್ಲ ಕಲ್ತು ಅಂತ ಅವ್ರ ಹತ್ರ ನನಗನ್ಸ ಮಟ್ಟಿಗೆ ಒಂದು ಐದು ಕೋಟಿ ರೂಪಾಯಿ ತಂದೆವು ಅವ್ರ ಬಲ್ಲಿ ನಾವು.
ಹ್ಮ್ ಹ್ಮ್
ಐದರ ಆರು ಕೋಟಿ ತಂದೆವು. ಇನ್ನೊಬ್ರ ಬಳಿ ಐದು ಕೋಟಿ ತಂದು ಒಬ್ರಿಗೆ ಸಕ್ಕರೆ ಒಬ್ರಿಗೆ ಮೊಲೆಸಸ್ ಕೋಟಿ ಅಂತ ಅಗ್ರಿ ಮಾಡ್ಕೊಂಡು ತಂದೆವು. ರೊಕ್ಕ ತಂದು ಲೇಬರ್ ಪೇಮೆಂಟ್ ಇವರಿಗೆ. ಮತ್ತು ನಾವು ಮಹಾರಾಷ್ಟ್ರ ಕಲ್ಲಿ ಕಬ್ಬು ಕಡ್ಲಕ್ಕೆ ಲೇಬರ್ ಬೇಕಲ್ಲ, ಅದು ಪ್ಲ್ಯಾಂಟನ್ನು ದುರಸ್ತಿ ಮಾಡ್ಲಕ್ಕ
ಹ್ಮ್ ಹ್ಮ್
ನಡೆಸ್ಬೇಕಂತ ತಿಳ್ಕೊಂಡು ಶುರು ಮಾಡಿದೆವು ನಿಮ್ಮ ಹಿಮ್ಮತ್ಲಿ.
ಹ್ಮ್ ಸರ್, ಈಗ ನೀವು ಆ, ನಿಮ್ ಸಮಯದಲ್ಲಿ ಏನಂತಂದ್ರ ಒಂದ್ಸರ್ತಿ ನೋಟಿಸ್ ಒನ್ ಡೇ ಬಿಫೋರ್ ಏನಂದ್ರೆ ಏಕಾಏಕಿ ನೋಟಿಸ್ ಕೊಟ್ಟು ಕೆಲಸಗಾರನ ತೆಗೆದು ಲಾಕ್ ಹಾಕ್ತಕ್ಕಂಥ ಒಂದು ಪ್ರಸಂಗ ನಡೆದಿದೆ ಅಂತಕ್ಕಂಥದ್ದು ಕಾರ್ಮಿಕರ ಒಂದು ಆರೋಪ ಇದೆ.
ಬರೀ
ಸೊ ಅದ್ರ ಹಿಂದೆನೂ ಕೂಡ ಆಗಿದೆ. ಸದ್ಯಕ್ಕೆ ನಿಮ್ಮ ಒಂದು ಇದರಲ್ಲಿ ಅವತ್ತೇನ್ ಲಾಕ್ ಹಾಕಿದ್ದು ಇವತ್ತಿಗೂ ಕೂಡ ಎಂಡಿದೆ, ಇವತ್ತಿಗೂ ಕೂಡ ಲಾಕ್ ಇದೆ.
ಇವತ್ತಿಗೆ ಲಾಕ್ ಇದೆ, no work no salary, no sir.
No work no ಇದು Work. So okay, ಆ ಸಮಯದಲ್ಲಿ ಏನಂತಂದ್ರೆ ಕೆಲವೊಂದಿಷ್ಟು ಇದರಲ್ಲಿ ಕಾರ್ಮಿಕರ ಸಂಬಳ ಅಂತಕ್ಕಂಥ ಒಂದು ವಿಚಾರದಲ್ಲಿ ಆಗಿರ್ಬೋದು, ಇನ್ನು ನೋಟಿಸ್ ಕೂಡ ನೋಟಿಸ್ ಪೂರ್ವಭಾವಿ ಸಭೆ ಮಾಡ್ದೇನೆ ಕ್ಲೋಸ್ ಮಾಡ್ತಕ್ಕಂಥ ಒಂದು ಪ್ರಸಂಗ ಬಂತು ಅಂತಕ್ಕಂಥ ಹೇಳ್ತೀರಿ.
ಸರ್ ಹಾಗಿಲ್ಲ, ತಮ್ಮ ಗಮನಕ್ಕೆ ಬರ್ಬೇಕಂದ್ರೆ ನಾವು ಆರು ತಿಂಗಳು ಫ್ಯಾಕ್ಟ್ರಿ ನಡೆದು ಅಷ್ಟಕ್ಕಮ್ಮ.
ಹ್ಮ್
ಆರು ತಿಂಗಳಲ್ಲಿ ಐವತ್ತೈದು ಸಾವಿರ ಮೆಟ್ರಿಕ್ ಟನ್ ಕ್ರಷ್ ಮಾಡಿದೆವು ಸರ್.
ಹ್ಮ್
ನಿಮ್ಮ ಲೇಬರ್ ಬಿ ಭಾಳಷ್ಟು ನಾವು ಹೇಳ್ಬೇಕಂದ್ರೆ ಎಷ್ಟು ತ್ರಾಸ ಆಗಿದೆ ಲೇಬರ್ಲಿಂದ.
ಹ್ಮ್ ಹ್ಮ್
ಸರಿಯಾಗಿ ಲೇಬರ್ ಬರೀ ದಕ್ಷತೆ ಪ್ರಾಮಾಣಿಕತೆ ಕೆಲಸ ಮಾಡ್ತಕ್ಕಂಥದ್ದು ಕೆಲವರಲ್ಲಿದೆ, ಕೆಲವರಲ್ಲಿ ಇಲ್ಲ ಸರ್.
ಹ್ಮ್ ಹ್ಮ್
ನಮ್ಗೆ ಅದು ಸಕ್ಕರೆ ಜ್ಯೂಸು ಸಕ್ಕರೆ ಇದರಿಂದ ಸೋರ್ ಲೀಕೇಜ್ ಆಗಿ ಹೋಯ್ತು ಹೋಯ್ತು ನಮಗೆ ಎಷ್ಟೋ ಸಕ್ರೆ. ಇವ್ರು ತಡೆ ಹಿಡ್ಲಿಕ್ಕೆ ಇಮಿಡಿಯೇಟ್ ಕೆಲಸ ಮಾಡಲಿಲ್ಲ ನಮ್ಮ ಎಮ್ ಡಿ ಆಗಲಿ ಕೆಲವು ಮಂದಿ ನಮ್ಮದು.
ಹ್ಮ್ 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 ಹ್ಮ್
ಅವು ಲೇಬರ್ಗಳಿಗೆ ಅಂಥವ್ರು ಹೇಳೋ ಬದಲಿ ಇವರೆಲ್ಲ ನಮ್ಮ ಪ್ರಮುಖ ಲೇಬರ್ ಇದ್ದರು, ಅಂಥವ್ರು ಕೆಲಸ ಸರಿಯಾಗಿ ಮಾಡಲಿಲ್ಲ.
ಹ್ಮ್ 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 ಹ್ಮ್
ಮತ್ತೊಂದು ಸಲ ಈಗ ನಮ್ಮದು ಫ್ಯಾಕ್ಟ್ರಿ ಚೆನ್ನಾಗಿ ಬಂದಾಗಿರೋದ್ರಿಂದ ಯಾರು ಹಿಡಿದು ಬಂದಿತ್ತು, ಯಾರು ಹಿಡಿದು ಜ್ಯೂಸ್ ಇತ್ತು ಹಾಗೆ ಬಂದಾಯಿತು, ಸಕ್ಕರೆ ಇತ್ತು ಹಾಗೆ ಬಂದಾಯ್ತು.
ಹ್ಮ್ ಹ್ಮ್
ಇವ್ರು ಸರಿಯಾಗಿ ಕ್ಲೀನ್ ಮಾಡಲಿಲ್ಲ, ನೋಡೇ ಇಲ್ಲ.
ಹ್ಮ್ ಹ್ಮ್
ನಾವು ಬಂದು ವಾ ವಾಟರ್ ವಾಶ್ ಮಾಡ್ತೀವಿ, ಕೆಮಿಕಲ್ ವಾಶ್ ಮಾಡಿ ಚಾಲು ಮಾಡ್ಬೇಕಾದ್ರೆ ಪೈಪ್ ಮೂರು ಹೋದು, ಕವು ಹಣ್ಣೋದು, ಮಣ್ಣು ಅದು ಸುರ್ಕೊಳ್ಳೋದು, ಅವ್ನು ಹಂಗೆ ತೊಗೊಂಡು ಯಾವ ರಿಪ್ಲೇಸು ಯಾವ ರಿಪೇರ್ ಮಾಡ್ಕೊತ ನಾವು ಚಾಲು ಮಾಡಿದ್ರೆ ಫ್ಯಾಕ್ಟ್ರಿ ಸರಿಯಾಗಿ ನಡೆಯೋದು ಹೋಯ್ತು.
ಹ್ಮ್
ನಡೆಯೋದು ಹೋಯ್ತು. ನಾವು ಒಂದೊಂದು ಶಿಫ್ಟ್ ನಡಿಬೇಕು, ಎರಡನೇ ಶಿಫ್ಟ್ ಬಂದಾಗಬೇಕು.
ಹ್ಮ್
ಇದು ಶುರು ಹಿಂಗೆ ಆಯ್ತು ಪ್ರಾಬ್ಲಮ್ ಆಗಿ ಒಂದು ಎರಡು ಮೂರು ನಡೀತು ಫ್ಯಾಕ್ಟ್ರಿ.
ಹ್ಮ್
ಕಬ್ಬು ಭಾಳ ಬಂತು.
ಹ್ಮ್ ಹ್ಮ್
ಆ ಕಬ್ಬು ಬಂತು, ಫ್ಯಾಕ್ಟ್ರಿ ನಡೆಯೋದು ಅವ್ರು ಏನು ಮಾಡಿದ್ರು, ಯಾಕೋ ಫ್ಯಾಕ್ಟ್ರಿ ನಡೆಯೋಕೆ ಕಾಣಲ್ಲ ಅಂತ ಫ್ಯಾಕ್ಟ್ರಿ ಚಾಲು ಮಾಡಿದ್ರು, ಕಬ್ಬು ಬಂದಾಯ್ತು.
ಹ್ಮ್ ಹ್ಮ್
ಇವೆಲ್ಲ ಆಗಿದ್ಮೇಲೆ ಸ್ವಲ್ಪ ನಮ್ಗೆ ದುಸ್ತರ ಆಯಿತು, ಈ ಲೇಬರ್ ನಡುವೆ ಅಥವಾ ಪ್ಲ್ಯಾಂಟ್ ನಡುವೆ.
ಹ್ಮ್ ಹ್ಮ್
ಆಗೇನಾಯಿತು, ನಾವು ಹಿಂಗೆ ಎವ್ರಿ ಡೇ ಲಾಸ್, ಒಂದು ಶಿಫ್ಟ್ ನಡೆಸೋದು ಲಾಸೇ.
ಹ್ಮ್ ಹ್ಮ್
ಯಾವಾಗ ಮೂರುವರೆ ಸಾವಿರ ಮೂರು ಶಿಫ್ಟ್ ನಡೆದ್ರೆ ನಮಗೆ ಪ್ರಾಫಿಟು, ಏನಾದರೂ ರಿಕವರಿ ಬರ್ತದೆ. ನಾವು ಒಂದು ಶಿಫ್ಟ್ ನಡೆಸಿ ಬಂದು ಚಾಲು ಬಂದು ಚಾಲು ಮಾಡಿದಾಗ ಬಗೆಯಕ್ಕೆ ಹೋಗಿ ಅದು ಹೋಗಿ ಇದು ಹೋಗಿ ನಮಗೆ ಲಾಸ್ ಆಯ್ತು. ಯಾವ ಫ್ಯಾಕ್ಟ್ರಿಲೂ ಕೂಡ ನಡೆಯೋದು, ಎಲ್ಲ ಫ್ಯಾಕ್ಟ್ರಿ ಲಾಸ್ ಆಯ್ತು.
ಹ್ಮ್ ಹ್ಮ್
ನಮ್ಮದಂತಲ್ಲ, ನಡೆಸ್ಬೇಕಾದ್ರೆ ಅದು ಮೂರು ಶಿಫ್ಟ್ ನಡಿಬೇಕು ಸರ್. ಎಂಟೆಂಟು ತಾಸು, ಇಪ್ಪತ್ನಾಲ್ಕರಿಂದ ಎಂಟು ತಾಸು ಒಂದು ಶಿಫ್ಟು, ಮೂರು ಶಿಫ್ಟ್ನಲ್ಲಿ ಕಮ್ಸೆ ಕಮ್ ಒಂದೊಂದು ಹಜಾರ್ ಟನ್ ಮೆಟ್ರಿಕ್ ಟನ್ ನಡೆದವ್ರೆ ಮೂರು ಸಾವಿರ ಕೆಪಾಸಿಟಿ, ಮೂರು ಸಾವಿರ ನಡೀತದೆ.
ಹ್ಮ್ ಹ್ಮ್ ಓಕೆ.
ಇದು ಒಂದು ಲಾಭದಾಯಕವಾದಂಥ ಬಿಸ್ನೆಸ್ ಆಗ್ತದೆ.
ಹ್ಮ್ ಹ್ಮ್
ಇದು ನಾವು ಪ್ಲ್ಯಾಂಟ್ ಸರಿ ಮಾಡಲಿಲ್ಲ, ಕಬ್ಬು ಬಂತು, ನೋ ಕೇಲಾಯಿತು, ಕಬ್ಬು ಹೆಚ್ಚಿಗೆ ಬಂತು, ಪ್ಲ್ಯಾಂಟ್ ಬಂದಿತ್ತು ಅಂದ್ರೆ ಇವೆಲ್ಲ ಪ್ರಾಬ್ಲಮ್ ಆಗಿ ಫ್ಯಾಕ್ಟ್ರಿ ಸರಿಯಾಗಿ ನಡೆಯುತ್ತಾ ಇದ್ವು.
ಹ್ಮ್ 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 ಹ್ಮ್
ನಾವು ಮೊದಲೇ ಬಂದು ಬೀಳು ಬಂದು ಬೀಳು, ಹೊಸ ಹಳೇದೆಲ್ಲ ಫ್ಯಾಕ್ಟ್ರಿ ಆಗಿ ಸಮಸ್ಯೆ ಆಗಿದ್ದು ನಮಗೆಲ್ಲ ಅನುಭವ ಇತ್ತು.
ಹ್ಮ್ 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 ಹ್ಮ್
ಅದಕ್ಕೆ ಇದು ಸರಿಯಾಗಲಿಲ್ಲ. ಕೊನೆ ನಾವು ಅಂದೆವು, ಏನು ಮಾಡ್ಬೇಕಪ್ಪ ಅಂತೇಳಿ ಅವ್ರಿಗೆ ಏನು ಸಾಧ್ಯತೆ ಅಷ್ಟು ಸುಮ್ಮನೆ ಸ್ವಲ್ಪ ಅಡ್ವಾನ್ಸು ಸ್ವಲ್ಪ ಇದು ಹಿಂಗೆಲ್ಲ ಲೇಬರ್ಗಳಿಗೆಲ್ಲ ಮ್ಯಾನೇಜ್ ಮಾಡಿದೆ ನಾವು.
ಓಕೆ.
ಹಂಗಂಗೆ ಯಾರು ಐದು ವರ್ಷ ಅವ್ರಿಗೆ ಒಂದು ದುಡ್ಡು ಕೊಡ್ತಿಲ್ಲ.
ಹ್ಮ್ ಹ್ಮ್
ನಾವು ಬಂದು ಆರೇ ತಿಂಗಳದ ಎಲ್ಲ ಕೊಡ್ತಿದ್ದೇವೆ, ರೊಕ್ಕ ಹೊರಗಿನ ತಂದು ಕೊಡ್ತಿದ್ದೆವು. ಕೊಟ್ಟಾಗ ನಾವು ಒಂದೇ ಸಮಯ ಐವತ್ತು ಸಾವಿರ ಮೆಟ್ರಿಕ್ ಟನ್ ನಡೆಸಿ ಸಾಕಂತ ಎಲ್ಲರೂ ವಿಶ್ವಾಸ ತೊಗೊಂಡು ಬಂದ್ ಮಾಡಿದೆವು.
ಹ್ಮ್ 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 ಹ್ಮ್
ಬಂದ್ ಮಾಡಿದೆ ನೋಟಿಸ್ ಬೋರ್ಡ್ ಹಚ್ಚಿರ್ತವ, ಲೇ ಆಫ್ ಮಾಡಿದೆ factory. Lay off means no salary ಅಂತ ಹೇಳ್ಕೇಸಿ ನೋಟಿಸ್ ಬೋರ್ಡ್ ಹಚ್ಚಿ ನಮ್ಮ ನಮ್ಮ ಮಂಡಳಿಯಲ್ಲಿ ಒಂದು ತೀರ್ಮಾನ ಮಾಡಿ ಮುಂದೆ ನಡೆಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಎವ್ರಿ ಲಾಸ್ ಆಗಲ್ಲ ಅಂತ ಹೇಳಿ ಎರಡು ಮಂದಿ ತೀರ್ಮಾನ ಮಾಡಿ ನೋಟಿಸ್ ಬೋರ್ಡ್ ಹಚ್ಚಿ ಎಲ್ಲರೂ ಹಚ್ಚಿ ಎಲ್ಲರೂ ಹೇಳೇ ಬಂದ್ ಮಾಡಿದೆವು.
hmm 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 ಹ್ಮ್
ಈಗ ಅವ್ರು ಬಂದ್ ಮಾಡಬಾರ್ದು ಸರಿ, ಇದೇ ಕುಳ್ಳಕ್ಕೆ ರೊಕ್ಕ ಇಲ್ಲ ಹಿಂದಿಂದ ನಾಲ್ಕು ವರ್ಷ.
ಹ್ಮ್ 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 ಹೌದು.
ಇದು ನೀವು ಚಾಲು ಏನು ಮಾಡೋರು ಇದ್ರಿ? ಯಾವಾಗ ನಿಮ್ಗೆ ಬೋನಸ್ ಕೊಡಬೇಕು, ಯಾವಾಗ ರಿಟರ್ನ್ ಕೊಡಬೇಕು, ಯಾವಾಗ ನಿಮ್ಗೆ ನೀವು ಎನ್ಕ್ಯಾಶ್ಮೆಂಟ್ ಮಾಡ್ಬೇಕಂದ್ರೆ ಫ್ಯಾಕ್ಟ್ರಿ ನಡೆದಾಗ, ಫ್ಯಾಕ್ಟ್ರಿ ಚಲೋ ಇದ್ದಾಗ, ನಾ ಫ್ಯಾಕ್ಟ್ರಿ ನಡೆಸೋ ಮಾಲಕಿದ್ದ ಅಂತ ತಿಳ್ಕೊ, ನನಗೆ ನನಗೆ ಲಾಭ ಆಗ್ಯದ, ನಾನು ನಿಮಗೆ ಕೊಡ್ತೀನಿ ಬೋನಸ್.
ಹ್ಮ್ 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 ಹೌದು.
ನನಗೆ ಒಳ್ಳೇದು ನಾಲ್ಕು ದುಡ್ಡು ಸಿಕ್ಕ ನಿಮ್ಗೊಂದು ದುಡ್ಡು ಕೊಡ್ತೀನಿ.
ಹ್ಮ್
ನಾ ಲಾಸ್ದಾಗಿದ್ದ ಮೈನಸ್ದಾಗಿದ್ದ ಅಂತಂದ್ರೆ ನಾವು ಹ್ಯಾಂಗೆ ಮಾಡ್ಲಿಕ್ಕೆ ಸಾಧ್ಯ ಅದ ಹ್ಯಾಂಗೆ?
ಹ್ಮ್ ಹ್ಮ್
ಅದಕ್ಕೆ ನಾವು ನಮ್ಮ ರಾಜಣ್ಣವ್ರು ಮೀಟಿಂಗ್ದಾಗ ಹೇಳಿದ್ರು, ಏನಪ್ಪ ನೀವು ನೀವು ಏನು ಮಾಡಿರಿ, ನೀವು ರಿಕವರಿ ಸರಿಯಾಗಿ ತರ್ಸೋ ಚೇರ್ಮನ್ ತರ್ಸಲ್ಲ, ನೀವು ತರ್ಸ್ರಿ, ಎಂಪ್ಲಾಯ್ಸ್ ನೀವು ಕೆಲಸ ಮಾಡ್ಬೇಕು, ನೀವು ಮಾಡಲ್ಲಿ ಅವ ಅವ ಯಾವ ಮಾಡ್ತಾನೆ ಚೇರ್ಮನ್ ಅಲ್ಲಿ ಮತ್ತೊಬ್ಬ ಅಲ್ಲಿ ಮಿನಿಸ್ಟರ್, ನಾನು ಕುಂತಿಲ್ಲಿ ಏನು ಮಾಡ್ತೀನಪ್ಪ?
ಹ್ಮ್ ಹ್ಮ್
ಮೀಟಿಂಗ್ ಬೈದ್ರು ಅವ್ರು.
ಅದಕ್ಕೆ ನೀವು ಮಾಡ್ಬೇಕಪ್ಪ, ಏನೇನು ಬೇಕು ತರಿಸ್ಕೊರಿ, ಮಾಡ್ಕೊರಿ, ಮಾಡಿ ಮಾಡ್ಕೋಬೇಕು ಕೆಲಸ ಇದು.
ಅಂದ್ರ ನಿಮ್ ಪ್ರಕಾರ ಸರ್, ಇವತ್ತು ಫ್ಯಾಕ್ಟರಿ ಕ್ಲೋಸ್ ಆಗ್ತಕ್ಕಂತ ಒಂದು ಪರಿಸ್ಥಿತಿ ಬರ್ಬೇಕಾಗಿದ್ರೆ ಲೇಬರ್ ಕೂಡ ಪ್ರಾಮಾಣಿಕೆಯಿಂದ ಕೆಲಸ ಮಾಡಿಲ್ಲ ಅಂತಕ್ಕಂಥ ತಾವ್ ಹೇಳ್ತೀರಿ.
ಲೇಬರ್ ಬಿ ಒಂದ್ ಕಾರಣ.
ಹ್ಮ್.
ಒಂದ್ ಕಾರಣ, ಲೇಬರೇ ಎಲ್ಲ ಅಲ್ಲ ಸರ್.
ಹ್ಮ್ ಹ್ಮ್.
ಪ್ಲಾಂಟ್ ಮಷಿನರಿ ಎಲ್ಲ ಹಳಿದ್ ನಮ್ಗೆ ನಮ್ ಭಾಳ ಹಳೆವು.
Okay, okay, okay.
ಅವು ರಿಪ್ಲೇಸು ಕೆಲವು ರಿಪೇರಿ ಮಾಡಕ್ ಸಖತ್ ನಾವು ಸರಿಯಾಗಿ ಮಾಡಲಿಲ್ಲ.
ಹ್ಮ್.
ಮತ್ತು ಈ ನಮ್ಮ ಲೇಬರ್ ಕೂಡ ಕೆಲವು ಮಂದಿ ರಿಟೈರ್ಮೆಂಟ್ ಸ್ಟೇಜಿಗೆ ಬಂದವರು, ಕೆಲವು ಮಂದಿ ಹೊಸಬರು ಬಂದವರು, ಅವರಿಗೆಲ್ಲ ಆ ಟೈಪ್. ಕೆಲವು ಮಂದಿ ನಾವು ಎಲ್ಲ head of the department contract base ಕೊಡ್ತೀವಿ.
ಹೌದು
ಅವರೆಲ್ಲ ಸುಮ್ಮನೆ ಟೆಂಪರರಿ ಒಂದ್ ಎರಡು ಮೂರು ತಿಂಗಳು ಬರ್ತಾರ, ಹೋಗ್ತಾರೆ.
ಹ್ಮ್.
ಹಿಂಗೆಲ್ಲ ಆಗೋದ್ರಿಂದ ಸ್ವಲ್ಪ ಹೆಚ್ಚ ಕಮ್ಮಿ ಆಗ್ಯಾವ ಸರ್ ಇವೆಲ್ಲ. ಎಲ್ಲೂ ಎರಡು ಕಡೆಯಿಂದ ಆಗ್ಯಾವ.
ಹೌದು
ಒಂದೇ ನಾ ಬರೀ ಅವ್ರದೇ ತಪ್ಪಂತನಲ್ಲ, ಬರೀ ಇವ್ರದೇ ತಪ್ಪಂತನಲ್ಲ, ಎರಡಕ್ಕೆ ಬೋತ್ ಸೈಡ್ ತಪ್ಪಾಗ್ತದೆ ಸರ್. ಆಗ್ಯಾವ.
ಖಂಡಿತ ಸರ್. ಈಗ ಲೇಬರ್ ಕಡೆಯಿಂದ ಅಂತ ಅನ್ನೊಂದು ತಪ್ಪಿಲ್ಲ ಸಂಪೂರ್ಣವಾಗಿ ಅನ್ನೋದಾದ್ರೆ, ಕೆಲವೊಂದಿಷ್ಟು ವಿಚಾರಗಳಲ್ಲಿ ಈಗ ಲೇಬರ್ ತಾರತಮ್ಯ ಅಂತಕ್ಕಂಥ ಬರೋದಕ್ಕೆ ಏನು ಪ್ರಾರಂಭವಾಯ್ತಲ್ಲ, ಅದಕ್ಕೆ ಕಾರಣ ಫ್ಯಾಕ್ಟರಿ ಸಂಬಳ ಸರಿಯಾದಂತ ಒಂದು ಇದರಲ್ಲಿ ನೀಡಲಿಲ್ಲ ಅನ್ನೋದು ಕೂಡ ಒಂದು ಇದಾಗ್ತದಲ್ಲ. ಸೊ ತಮ್ಮ ಹಿಂದಿನ ಅವಧಿ ಆಗಿರ್ಬೋದು, ತಮ್ಮ ಅವಧಿಯಲ್ಲಿ.
ಸರ್, ನಾನು ಮೊದಲು ಎರಡ್ ಸಾವಿರದ ಹತ್ತರಲ್ಲಿ ನಾನೇ ಅಧ್ಯಕ್ಷ ಇದ್ದ.
ಹ್ಮ್.
ಎರಡೂವರೆ ವರ್ಷ ಅಂದ್ರೆ ಮೂವತ್ತು ತಿಂಗಳು ನಾನು ಫ್ಯಾಕ್ಟ್ರಿ ನಡೆಸೀನಿ.
ಹ್ಮ್ ಹ್ಮ್
ಇವರಿಗೆಲ್ಲ ಪರ್ಮನೆಂಟ್ ಮಾಡಿಲ್ಲ ನಾ ಮನುಷ್ಯ.
ಹ್ಮ್ ಹ್ಮ್
ನಾಲ್ಕುನೂರು ಮಂದಿ ಪರ್ಮನೆಂಟ್ ಪ್ರಮೋಷನ್ ಕೊಟ್ಟಿದ್ದವ ನಾನು.
ಹಾ.
ಬೋನಸ್ ಕೊಟ್ಟಿದ್ದವ ನಾನು.
ಹ್ಮ್ ಹ್ಮ್
ಅವರಿಗೆ ಆ, ಆ, ಕೆಲವೊಂದು ಸ್ಯಾಲರಿ ಏನು ನಮ್ಮದು ವ್ಯವಸ್ಥೆ ಇತ್ತು, ಆ, ಅವೆಲ್ಲ ಅವ್ರಿಗೆ ಮದತ್ ಮಾಡಿದವ್ ನಾ ಇದ್ದೆ.
ಹ್ಮ್ ಹ್ಮ್
ನೀವು ಕೇಳ್ಕೊಬೋದು ಅವ್ರಿಗೆ.
ಹ್ಮ್ ಹ್ಮ್
ಸುಭಾಷ್ ಕಲ್ಲೂರ್ ನಿಮ್ಗೆ ಪರ್ಮನೆಂಟ್ ಮಾಡ್ಯಾರ, ಪ್ರಮೋಷನ್ ಕೊಡ್ಸಾರ, ನಿಮಗ ಯಾವುದೇ ರೀತಿ ರಿಟೆನ್ಷನ್ ಆಗಲಿ ಅಥವಾ ಪೇಮೆಂಟ್ಸ್ ಆಗಲಿ ಬೋನಸ್ ಆಗಲಿ ಕೊಡ್ಸೋರು ಅವರು.
ಹ್ಮ್ ಹ್ಮ್
ಮತ್ತು ನಿಮಗೆಲ್ಲನೂ ಈ ರೀತಿ ಹೆಲ್ಪ್ ಮಾಡಿದಾರೆ. ಅವಾಗ ಅನುಕೂಲ ಇತ್ತು, ಪ್ರಾಫಿಟ್ ಆಗಿತ್ತು. ನಾಲ್ಕೂವರೆ ಲಕ್ಷ ತಂದು ಖರ್ಚು ಮಾಡಿದೆವು.
ಹ್ಮ್ ಹ್ಮ್
ಟೆನ್ ಪಾಯಿಂಟ್ ಫೈವ್ ರಿಕವರಿ ಇತ್ತು.
ಹ್ಮ್.
ನಮಗೊಂದು ನಾಲ್ಕು ದುಡ್ಡು ಸಿಕ್ಕರೆ ಆ ನಾಲ್ಕು ದುಡ್ಡು ನಾವು ಲೇಬರ್ಗೆ ಹಂಚೋದು. ನಾವು ಬೇರೆ ಏನು ಮಾಡ್ಲಿಕ್ಕೆ ಏನು ಮಾಡೋಕ್ಕಾಗಲ್ಲ, ಲೇಬರಿಗೆ ಕೊಡ್ಬೇಕಾಗ್ತದೆ. ಮಾಡಿದ್ದು ನಾವು. ಬಟ್ ಈ ಸಲ ಏನು ಆಗ ನಾ ಎರಡನೇ ಸಲ ಬಂದ, ಅವ್ರ ವ್ಯವಸ್ಥೆ ಸರಿ ಇರಲಿಲ್ಲ, ಫ್ಯಾಕ್ಟ್ರಿ ಸರಿ ಇರಲಿಲ್ಲ, ಲೇಬರ್ ಹಾಲತ್ ಸರಿ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಮ್ಮದು ನಾವಿಲ್ಲಿ ಬರ್ಬೇಕಾದ್ರೆ ಅಲ್ಲಿ ಮಾಡ್ಬೇಕಂತ ಅಟ್ಮಾಸ್ಫಿಯರ್ ಇರಲಿಲ್ಲ.
ಹ್ಮ್ ಹ್ಮ್
ಆದ್ರೂ ಕೂಡ ಬಂದ ತಕ್ಷಣ ಮೊದಲು ಲೇಬರ್ಗೆ ಒಂದೂವರೆ ಕೋಟಿ ರೂಪಾಯಿ ಕೊಡ್ತೀನಿ ನಾನು ಆ ಸಕ್ಕರೆ ರೊಕ್ಕ. ಅದೇನ್ ಸಕ್ರೆ- ಆ ಸಕ್ಕರೆ ರೊಕ್ಕ ಐತಲ್ಲ ನಮ್ಮಲ್ಲಿ ಸರ್, ನಾ ದೊಡ್ಡ ಸಂಖ್ಯೆ ಅಲ್ಲ, ಸಕ್ಕರೆ ರೊಕ್ಕ ಉಳಿತಂತ ಹೇಳಲ್ಲ ಒಂಬತ್ತು ಕೋಟಿ.
ಬಂದ ತಕ್ಷಣ ಒಂದೂವರೆ ಕೋಟಿ ತಾವು. ಹ್ಮ್ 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 ಹ್ಮ್. ಹೌದ್ ಹೌದು
ಆದ್ರೆ ಬಂದ್ ಕೂಡಲೇ ಪಾಪ ಲೇಬರ್ಗಳಿಗೆ ಮೊದಲು ನೀವು ಬೇಕಾ ತಗೋರಿ, ಏನ ಮಾಡ್ಕೊರಿ, ಎರಡು ಮೂರು ತಿಂಗಳು ಸ್ಯಾಲ್ರಿ ಅಂತ ತಿಳ್ಕೊರಿ, ನಾಲ್ಕು ತಿಂಗಳು ಸ್ಯಾಲ್ರಿ ತಿಳ್ಕೊರಿ, ಅಥವಾ ಅಡ್ವಾನ್ಸ್ ಅಂತ ತಿಳ್ಕೊರಿಯಪ್ಪ, ಲೆಕ್ಕಪತ್ರ ಮಾಡ್ಯಾರಿ.
ಹ್ಮ್ ಹ್ಮ್.
ಸರ್. ಬಂದ ಆರು ತಿಂಗಳ ತನಕ ಅವ್ರಿಗೆ ಒಂದ್ಸಲ ದೀಡ್ ಹಜಾರ್, ಹದಿನೈದು ಸಾವಿರ, ಒಂದ್ಸಲ ಐದು ನೂರು, ಒಂದ್ಸಲ ಆರು, ಹಿಂಗೆ ಕೊಟ್ಕೊತ ಬಂದಿಲ್ಲ.
ಹ್ಮ್.
ಲೆಕ್ಕ ಟೋಟಲ್ ಮಾಡಿದ್ರೆ ಲೆಕ್ಕ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನಾ ಬಂದ ಮೇಲೆ ಕೊಡ್ತೀನಿ ಹೊಸದಾಗಿ. ಅವ್ರು ಅದಕ್ಕೆ ಮೊದಲು ನಾಲ್ಕು ವರ್ಷ ಐದು ವರ್ಷ ಪೇಮೆಂಟ್ ಸಿಗ್ಲಿಲ್ಲ.
ಓಕೆ ಓಕೆ
ಇಷ್ಟಾದ್ರೂ ಕೂಡ ನಾ ಲೇ ಆಫ್ ಯಾಕೆ ಮಾಡ್ಬೇಕಾಯ್ತು ಸರ್ ಅಂದ್ರೆ, ಸರ್ ಈಗ ಹೊರೆ ಇಟ್ಕೊಂಡು ಅಲ್ಲಿ ನಮ್ಮಲ್ಲಿ ಏನಿಲ್ಲ. ಅಲ್ಲಿ ಅಲ್ಲಿ ಅವ್ರೇನಂತಾರ, ಪ್ರತಿಯೊಂದಕ್ಕೆಲ್ಲ ಸ್ಯಾಲ್ರಿ ಕೊಡುವಂತಾರೆ ಈಗ ಅವ್ರು.
ಹ್ಮ್ ಹ್ಮ್. ಹ್ಮ್
ಅದು ಅಲ್ಲಿ ಮೊದಲೇ ಸಂಸ್ಥೆ ಕತೆ ಮುಗಿದು ಹೋಗ್ಯಾವ.
ಹ್ಮ್ ಹ್ಮ್.
ಈಗ ಅದಕ್ಕೆ ನಾವು ಸ್ಯಾಲ್ರಿ ಕೊಡ್ಕೋತ ಇವಾಗ ಯಾವ್ದಾರು ಕೊಡಿ. ಅವ್ರು ಮತ್ತೇನ್ ಮಾಡ್ಯಾರ ಹೋಗಿ ಆ, ನಮ್ಮ ಇವ್ರ ಬಳಿ ಹೋಗ್ಯಾರ, ಹ್ಮ್
ಹ್ಮ್ ಹ್ಮ್.
Assistant Deputy Registrar of Cooperative.
Okay, ಹೌದು.
ಹಾಂ, ಡಿ ಎಲ್ ಸಿ ಬಲ್ಲಿ ಹೋಗಿ ಏನು ಮಾಡಿದ್ರು ಸರ್, ಒಂದು ತೀರ್ಮಾನ ತೊಗೊಂಡ್ ಬಂದಾರ.
ಹ್ಮ್ ಹ್ಮ್.
ನಮ್ಮ ಶಾಲೆ ಕೊಟ್ಟಿಲ್ಲ, ನಮ್ಗೆ ಇದು ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ ಅಂತ ಹೇಳಿ.
ಹ್ಮ್ ಹ್ಮ್.
ಸರ್, ನಾ ಅಲ್ಲಿ ಹೋಗಿ ಅದಕ್ಕೆ ನಾವು ವಿರುದ್ಧ ಹೋಗ್ಬೋದಾಗಿತ್ತು ಅವ್ರ ವಿರುದ್ಧ. ನಾವು ನಾವು ಹೋಗಿಲ್ಲ.
ಹ್ಮ್
ಲೇಬರ್ ಏನಕ್ಕೆ ಮಾಡ್ಕೊಂಬರಕಂತ ನಾವು ಆಡಳಿತ ಮಂಡಳಿ ಅವ್ರ ವಿರುದ್ಧ ಹೋಗ್ಬೋದಾಗಿತ್ತು. ನಾವು ಯಾಕೆ ಹೋಗ್ಬೇಕು? ಹೋಗಿಲ್ಲ ಅಂದ್ರೆ ನಮ್ಮ ನಮ್ಮ ಸ್ಥಿತಿ ಸರಿ ಇಲ್ಲ, ಕುಡ್ಲಕ್ ಬರ್ತದೆ ದುಡ್ಡು ಅವ್ರಿಗೆ. ನಮ್ಮದೇ ಸ್ಥಿತಿ ಸರಿ ಇಲ್ಲ, ಏನು ಕೊಡೋಣ? ಮತ್ತು ಅವ್ರು ಏನು ಹಿಂದಕ್ಕಿನ ನಮ್ಮ ನಮ್ಮ ಪೀರಿಯಡ್ ಅಲ್ಲ ಸರ್, ನಾ ಹಿಂದಕಿನ ಪೀರಿಯಡ್ ಇದು.
ಹ್ಮ್.
ನಾಲ್ಕು ವರ್ಷದ ಪೀರಿಯಡ್ ಹಿಂದಕ್ಕಿಂದು ಇಪ್ಪತ್ನಾಲ್ಕು ಕೋಟಿ ಅದ ನಿಮಗೆ.
ಹೌದು.
ನಾ ಇಪ್ಪತ್ತೊಂದಕ್ಕೆ ಬಂದೇನೆ. ಇಪ್ಪತ್ತೊಂದಕ್ಕೆ ಬಂದ ಕೂಡ ದೇಡ್ ಕೋಟಿ ಹಿಂದಿನ ಲೆಕ್ಕ ಮುಂದಿನ ಲೆಕ್ಕ ತೊಗೊಳಕ್ ಕೊಡ್ತೀನಿ.
ಹ್ಮ್ ಹ್ಮ್.
ನಾವು ಆರು ತಿಂಗಳ ಬಂದೇ ಮಾಡಿದೆ ಫ್ಯಾಕ್ಟ್ರಿ ಸರ್. ಆರು ತಿಂಗಳು ನಡೆಸ್ಲಕ್ಕೆ ಆಗಿಲ್ಲ ಸರ್, ದುಡ್ಡೇ ಇಲ್ಲ.
ಸರ್, ನೀವು ಬಂದ್ ಮಾಡ್ತಕ್ಕಂತ ಸಂದರ್ಭದಲ್ಲಿ ಆ, ಕಾರ್ಮಿಕರ ಸಂಬಳ ಎಷ್ಟು ಬಾಕಿ ಇತ್ತು?
ಸರ್, ಸರ್, ಹಂಗೆ ಬಾಕಿ ಸರ್.
ಸುಮ್ನೆ ಅಂದಾಜು.
ಇಪ್ಪತ್ನಾಲ್ಕು ಕೋಟಿ ಇತ್ತಲ್ಲ, ನಾ ಅದ್ರಾಗ ಹೇಳಿದಲ್ಲಿ ನಿಮ್ಗೆ ಒಂದೂವರೆ ಕೋಟಿ ಒಂದು ಮತ್ತು ಅಂದಾಜು ನಾವು ನಾಳೆ ಒಂದು ಎರಡು ಮೂರು ಕೋಟಿ ಕೊಟ್ಟಿರ್ಬೇಕು ಸರ್.
ಹ್ಮ್ ಹ್ಮ್.
ಎಲ್ಲ ಅದು ಹೆಚ್ಚು ಹಂಗೆ ಅದ ಅದು.
ಓಕೆ ಓಕೆ
ನಾನು ಪಾಪ ಬಂದ ಕೂಡಲೇ ಅವಕ್ಕೆಲ್ಲ ಚಾಲು ಮಾಡಿದ್ವಿ ಅಂತ ಹೇಳಿ, ಒಂದು ಆ ದುಡ್ಡಿನ ಸಕ್ಕರೆ ರೊಕ್ಕ ಅದ ಅಂತ ಹೇಳಿ ಅವ್ರಿಗೆ ಕೊಟ್ಟೆವು.
ಹ್ಮ್ ಹ್ಮ್.
ನಾನು ನೂರ ಎಂಟು ಪೇಮೆಂಟ್ ಇದ್ದು ಸರ್ ಅಲ್ಲಿ ಪೂರಾ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಯಾರಿಗೆ ಪೇಮೆಂಟ್ ಮಾಡಕ್ ಹೋಗಿಲ್ಲ ನಾವು. ಎಲ್ಲ ಲೇಬರ್ ಪೇಮೆಂಟು ಪ್ಲಾಂಟ್ ರೆಡಿ ಮಾಡಕ್ಕ ಅದೇ. ಮತ್ತೆ ಲೇಬರ್ ಚಾಲು ಮಾಡ್ಬೇಕಾದ್ರೆ ಲೇಬರ್ ರೊಕ್ಕ ನಮ್ಮದು ಹೆಂಗದ ಸರ್ ಇದು? ಮಹಾರಾಷ್ಟ್ರ ಲೇಬರ್ಗ ಕಾಂಟ್ರಾಕ್ಟ್ ಲೇಬರ್ ಗುತ್ತಿಗೆ ಕೊಟ್ಟು ಲೇಬರ್ ತರ್ಬೇಕು.
ಹ್ಮ್ ಹ್ಮ್.
ಆ ಲೇಬರ್ ದುಡ್ಡು ಕೊಟ್ಟರೆ ಲೇಬರ್ ಬರೋದು ನಾವು.
ಹ್ಮ್ ಹ್ಮ್.
ಆ, ಐದು ಲೇಬರು ಮತ್ತು ಲಾರಿ ಬರಕ್ಕೆ ಸಾಧ್ಯ ಇಲ್ಲ. ಇವೆಲ್ಲ ಸಮಸ್ಯೆ ಭಾಳ ಫ್ಯಾಕ್ಟ್ರಿ ನಡೆಸ್ಬೇಕಾದ್ರೆ.
ಸರ್, ಈಗ ತಾವು ಒನ್ಲಿ ನಾವೀಗ ಲೇಬರ್ದಷ್ಟೇ ನಾವು ಮಾತಾಡಿದ್ವಿ. ಸೊ ಇನ್ನೊಂದು ಈಗ ಕಬ್ಬು ಹಾಕ್ತಕ್ಕಂಥವ್ರಾಗಿರ್ಬೋದು, ಕಬ್ಬು ಕಟಾವ್ ಮಾಡ್ತಕ್ಕಂಥವ್ರದ್ದಾಗಿರ್ಬೋದು, ಕೆಲವು ಕೆಲವೊಂದಿಷ್ಟು ಇನ್ನ ಅಡಿಷನಲಿ ಹೊರ ಪೇಮೆಂಟ್ ನೋಡ್ಬೇಕಾದ್ರೆ, ಸೊ ಅದು ಕೂಡ ಬಾಕಿ ಉಳಿದಂತದ್ದು ಏನಾದ್ರು ಇದೆಯಾ?
ಇಲ್ಲ, ಇಲ್ಲ ಇಲ್ಲ.
ಆ ರೀತಿ ಗಂಭೀರದ ಆರೋಪಗಳೇನಾದ್ರು ಇದೆಯಾ, ಹೇಗೆ?
ಎಕ್ಸ್ ಎನ್ ಟಿ ಅಂತಾರೆ ಸರ್. ಎಕ್ಸ್ ಎನ್ ಟಿ ಅಂದ್ರೆ ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟ್.
ಹ್ಮ್.
ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟ್ದಲ್ಲಿ ಒಂದು ಸ್ವಲ್ಪ ಒಂದು ಒಂದು ಮೂವತ್ತು ನಲ್ವತ್ತು ಲಕ್ಷ ರೂಪಾಯಿ ಉಳಿದ ಸರ್ ಈ ಲಕ್ಷ.
ಹ್ಮ್.
ಆದ್ರೆ ಯಾಕೆ ಇಟ್ಟಿಲ್ಲ?
ಹ್ಮ್ ಹ್ಮ್.
ಯಾಕೆ ಇಟ್ಟಿಲ್ಲ ಅಂದ್ರೆ, ಇದೇನು ರೊಕ್ಕ ನಾವು ಸಂಜೆ ರೊಕ್ಕ ಐತಲ್ಲ ಸರ್, ಅದಕ್ಕೆ ಅವ್ರಿಗೆ ಕೊಟ್ಟೆವು.
ಹ್ಮ್ ಹ್ಮ್ ಹ್ಮ್.
ಆರು ಕೋಟಿ ರೂಪಾಯಿ ಅವ್ರಿಗೆ ಕೊಟ್ಟೆವು.
ಹ್ಮ್ ಹ್ಮ್.
ಆ, ಇನ್ನು ಐದಾರು ಕೋಟಿ ಇದಕ್ಕೆ ಹಾಕಿದ್ದೇವೆ ನಾವು ಪ್ಲಾನ್ ನಡೆಸ್ಲಾಕ ನಾವು ಹನ್ನೊಂದು ಕೋಟಿ ಹಾಕಿ.
ಹ್ಮ್ ಹ್ಮ್.
ಒಂದು ಮತ್ತು ಬೊಮ್ಮಾಯಿ ಸಾಹೇಬ್ರಿಗೆ ಹತ್ತು ಕೋಟಿ ರೂಪಾಯಿ ಕೊಟ್ಟರು. ನಮ್ದು ಏನು ಕಬ್ಬಿನ ಬಿಲ್ ನಾವು ಅಲ್ಲಿ ಹೋಗಿ ಸರ್ ಇಪ್ಪತ್ನಾಲ್ಕು ಗಂಟೆ ಬೊಮ್ಮಾಯಿನ ಮನೆ ಮುಂದೆ, ಯಡಿಯೂರಪ್ಪ ಮನೆ ಮುಂದೆ, ಬೆಳ್ಳಿ ಪ್ರಕಾಶ್ ಮನೆ ಮುಂದೆ, ಹಗಲು ರಾತ್ರಿ ಸುಭಾಷ್ ಕದ್ರು ಪಾಗಾಲಾಗ್ಯಾನಂತೆ ನಾವು ಮಂದಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಹೋಗೋದು ಬೆಂಗಳೂರಾಗ ಕೂಡೋದು, ನಮಸ್ಕಾರ ಮಾಡೋದು ಸರ್, ಒಂದು ಕೊಡೋದು ಸರ್, ರೈತರ ಪೇಮೆಂಟ್ ಫಾಸ್ಟ್ ಕೊಡ್ತಾರೆ ಸರ್ ಹಂಗಂತೇಳಿ. ರೈತರ ಪೇಮೆಂಟ್ ಹದಿನಾರು ಕೋಟಿ ರೂಪಾಯಿ ಸರ್.
ಹ್ಮ್ ಹ್ಮ್.
ಹದಿನಾರು ಕೋಟಿ ನಾವು ಆರು ಕೋಟಿ ಕೊಟ್ಟಿದ್ದೇವೆ ನಾವು.
ಹ್ಮ್ ಹ್ಮ್.
ಯಾರಿಗೆ ದವಾಖಾನೆ ಅದ, ಅದು ಅದ, ಇದು ಅದ.
ಹ್ಮ್ ಹ್ಮ್.
ನಾವು ಆರು ಕೋಟಿ ಇದ್ದೇವು. ಹತ್ತು ಕೋಟಿ ಏನ್ ಮಾಡ್ದ ತರ್ಕೊಂಡು ಅಪೆಕ್ಸ್ ಬ್ಯಾಂಕ್ನಿಂದ ಹತ್ತು ಕೋಟಿ, ಬೊಮ್ಮಾಯಿ ಸಾಹೇಬ್ರು ಸಿ ಎಂ ಇದ್ರು.
ಹ್ಮ್ ಹ್ಮ್.
ಹತ್ತು ಕೋಟಿ ರೂಪಾಯಿ ಅಲ್ಲಿಂದ ಹಾಕಿದ್ರು.
ಹ್ಮ್ ಹ್ಮ್.
ಬೆಂಗಳೂರಿನಿಂದ ಥ್ರೂ ಡಿ ಸಿ ರೈತರ ಅಕೌಂಟಿಗೆ ಹಾಕಿದ್ರು ಸರ್.
ಹ್ಮ್ ಹ್ಮ್. ಹಾ.
ನೀವು ಯಾರಿಗೂ ಕೇಳ್ಬೋದು ಇದು ಮಾತು. ರೈತರ ಅಕೌಂಟಿಗೆ ಒಂದು ನಯಾ ಪೈಸೆ ನಾವು ಬಾಕಿ ಇಲ್ಲ ಸರ್ ರೈತರು.
ಓಕೆ.